ಕನಸು. ನಿಂಗಿ ಜೊತೆ ಸೇಕ್ರಿ ಇದ್ದಿತ್ತು ನಾನು ಖಂಡಿತೆಲ್ಲ ಕನಸು. ಈಗ ಜೀವ ಸಮಾಧಾನ ಆಯ್ತು. ಆ ಬಡ್ಡಿ ಮಗ ಸೇಕ್ರಿ ಕನ್ಸಲ್ಲೂ ನಾನ್ ಸುಮ್ನೆ ಬಿಡಲ್ಲ, ಅಲ್ಲೂ ಹೋಗಿ ದೂರ ಮಾಡತ್ತೀನಿ. ಆ ಬಡ್ಡಿ ಮಗ ಸೇಕ್ರಿ ಕನ್ಸಲ್ಲುವೇ ನಿಂಗಿ ಜೊತೆ ಇರಕ್ ನಾನ್ ಬಿಡಕ್ಕಿಲ್ಲ. ನಾನ್ ಬಿಡಕ್ಕಿಲ್ಲ ಅಂದ್ರೆ ಬಿಡಕ್ಕಿಲ್ಲ. ನನ್ನೇ ಹಿಡ್ಕೊಂಡು ಹೊಡೆದಲ್ವಾ ಅವತ್ತ? ಇರ್ಲಿ, ಸಮಯ ನೋಡಿ ನಾನ್ ಹಿಡ್ಕೊಂಡು ತದಕ್ಲಿಲ್ಲ, ನಾನ್ ನಮ್ಮ ಅಪ್ಪಂಗೆ ಹೊಡ್ದನಲ್ಲ. ಹೆಂಗ ನಿಂಗಿ ಸೇಕ್ರಿ ಜೊತೆ ಇದ್ದಿದ್ದೆಲ್ಲ ಕನಸು. ಅವತ್ತು ಹೆಂಗ್ ಹೊಡ್ದ ಅವನ್ ನನಗೆ, ನಾಯಿಗೆ ಹೊಡೆದಂಗ್ ಹೊಡ್ದ ಅಲ್ವಾ ಅವನು ಬಡ್ಡಿ ಮಗ ಸೇಕ್ರಿ. ಹೆಂಗ ಸಮಯಕ್ಕೆ ಸರಿಯಕ್ಕ ಮಿಲ್ಟ್ರಿ ಮಾದೇವ ಬಂದಿದ್ ಕುಳ್ಕಂಡೆ, ಇಲ್ದಿದ್ರೆ ಏನ್ ಮಾಡ್ತಿದ್ನ ನನ್ ಮಗ ಸೇಕ್ರಿ. ನಿಂಗಿ ನಿನ್ನ ಮ್ಯಾಲ್ ನಂಗ್ ಮನಸ್ಸೈತೆ, ಕಣ್ ತುಂಬ ನಿನ್ನ ರಂಗು ತುಂಬೈತೆ. ಯೋನ್ ಚಿಕ್ಕಣ್ಣ, ಯೋನು ಬಾರಿ ಜೋರಾಗಿ ಹಾಡು ಹೇಳ್ಕೊಂಡು ಕೂತ್ಕೊಂಡಿದ್ಯಾ? ಏನು ಇಲ್ಲ ಗೌಡ್ರೆ, ಏನು ಇಲ್ಲ, ಬನ್ನಿ ಗೌಡ್ರೆ, ಬನ್ನಿ ಕೂತ್ಕೊಳ್ಳಿ. ಏನ್ ಇಷ್ಟು ದೂರ ಬಂದಿದ್ದೀರಾ? ಏನು ಇಲ್ಲ ಚಿಕ್ಕಣ್ಣ, ನೀನ್ ಕಾಣಿಸ್ಕೊಂಡಲ್ಲ ಅದಕ್ಕೆ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಏನ್ ಬಾಳ ಜೋರಾಗಿ ಹಾಡು ಹೇಳ್ಕೊಂಡ್ ಕೂತ್ಕೊಂಡಿದ್ದೆ, ಯಾವ ಸಮಾಚಾರ? <laughs> ಏನು ಇಲ್ಲ ಗೌಡ್ರೆ, ಏನು ಇಲ್ಲ. ಇರ್ಲಿ ಹೇಳ ಮುತ್ಕಪ್ಪ, ನಿಂದೆಲ್ಲ ಕತೆ ನನ್ಗೆ ಗೊತ್ತೈತೆ. ಹಾ, ಊರ್ನಾಗೆಲ್ಲ ಗುಸುಗುಸು ಆಗೈತೆ. ಯೋನ್ ಯೋನ್ ಹೇಳ್ತಿದ್ದೀರ ಗೌಡ್ರೆ? ಹಂಗೇನಿಲ್ವಲ್ಲ. ಏ ಮುತ್ಕಪ್ಪ, ಕಂಡಿದೀನ್ ಸುಮ್ಕಿರು. ಏನ್ ನನ್ಗೆ ಗೊತ್ತಿಲ್ಲ ಅನ್ಕೊಂಡೇನು ನಿಂದು ನಿಂಗಿದು ಕತೆಗಳು? <laughs> ಸಾಕ್ ಸುಮ್ನಿರ್ಲ. ಏನ್ ಬೆಕ್ ಕಣ್ ಮುಚ್ಕೊಂಡ್ ಹಾಲ್ ಕುಡಿದ್ರೆ ಏನ್ ಗೊತ್ತಾಗಕ್ಕಿಲ್ಲ ಅನ್ಕೊಂಬಿಟ್ಟಿದ್ಯಾ ಪ್ರಪಂಚಕ್ಕೆ? ನಂಗೆಲ್ಲ ಗೊತ್ತು ಮುದ್ಕ, ನಿನಗೆ ಯಾಕೋ ಬೇಕು ಈ ವಯಸ್ಸಲ್ಲಿ ಲೇ? ನಿನಗೆ ಸುಮ್ಕಿರಕ್ಕಾಗೋದಿಲ್ವೇನೋ? ಅವಳ ಗಂಡ ಗೊತ್ತು ತಾನೇ ಅಂತವನು ಅಂತ. ಅವ್ನು ಏನಾರ ಜೈಲಿಂದ ಬಂದ್ರ ಅಂದ್ರೆ ಲೇ, ನಿನ್ನ ಕೈ ಕಾಲು ತೆಗೆದ್ಬಿಟ್ಟೆ ಅವ್ನು ನಿನ್ ನೆಕ್ಸ್ಟ್ ಹೋಗೋದ್ ಕಂಡ್ಲ ಜೈಲಿಗೆ. 7 ದಿನ ಮುದ್ಕ, ಇದ್ರ ಮೇಲೆ ನಿನ್ನಿಷ್ಟ. ಹಾ, ಓಲಿ ಓಲಿ ಅಂತ ಸುಮ್ನಿದ್ರೆ ಚಿಕ್ಕಣ್ಣ, ಯಾಕೋ ಇದೆಲ್ಲ ಭಾರಿ ಆಯ್ತೈತ್ ಕಣ್ಲ. ಏನೋ ಒಂದ್ ಮಾತು ಹೇಳ್ಬೇಕು ಅನಿಸ್ತು, ಹೇಳ್ದೆ. ಏನನ ಮಾಡ್ಕೊಂಡು ಹಾಳಾಗ್ ಹೋಗ್ರಿ ನೀವುಗಳು. ಏ ಗೌಡ್ರೆ, ಹಂಗೇನಿಲ್ಲ ಸುಮ್ಕಿರಿ, ಹಂಗೇನೋ ಆಗಕ್ಕಿಲ್ಲ. ಏ ಏನೋ ಮಾಡ್ಕೊಳ್ರಪ್ಪ, ಬರ್ತೀನಿ ನಾನು ನಿನ್ನ. ಅಪ್ಪ, ಹಂಗ ಹೋದ ಗೋಳಪ್ಪ. ಅದ್ ಸರಿ, ಅದ್ ಹೆಂಗ್ ಗೊತ್ತಾಗ್ಬಿಡ್ತದೆ ಊರ್ನವ್ರಿಗೆಲ್ಲ ನಿಂಗೆ ನಾನು ರಿಯೋಗ್ಸದ? ನಾನು ಯಾರು ಇಲ್ದವ್ ನಿಂಗಿನ್ ರೇಗಿರ್ತೀನಿ. ನೋಡಿದ್ರೆ ಗೋಡ್ರು ಹಿಂಗಂತಾರಲ್ಲ, ಯೋನ್ ಕತೆ ಹೆಂಗ್ ಗೊತ್ತಾಗ್ತದೆ ಎಲ್ಲಾರ್ಗುನು ಊರಲ್ಲೆಲ್ಲ ಗುಸುಗುಸು ಅಂತ? ಇಲ್ಲ, ನನ್ನ ಮಗ ದುಸ್ಮನ್ನು, ಆ ದುಸ್ಮನ್ ನನ್ನ ಮಗ ಸೇಕ್ರಿ ಕುಡುಕ್ ನನ್ನ ಮಗ ಯೋನಾರ ಊರ್ಗೆಲ್ಲ ಬೆಳಕೊಂಬಂದ್ಬಿಟ್ಟವನ ಅಂತೀನಿ. ಎಲ್ಲ ಒಂದೇ ಇರ್ತದೆ ಅನ್ಸ್ತದೆ. ಹಿಂಗೆಲ್ಲ ಗುಸ್ಗುಸು ಹಚ್ಚಿ ಅವಳ ಗಂಡ ಬಂದ್ಮೇಲೆ ನನ್ನ ಕೈ ಕಾಲು ಕತ್ರಿಸಿ ನನ್ನನ್ನು ಸಾಯಿಸಿ ಅವನ ಲೋಯಿನ ಕ್ಲಿಯರ್ ಮಾಡ್ಕೋಬೇಕು ಅಂತ ಅವನೇ. ಓ, ಹಿಂಗಾಗದೆ ಇಸಿಯ ಗೊತ್ತಾಯ್ತು. ಹಂಗಾನ ಆಗ್ಲಿ, ನಾನಂತೂ ನಿಂಗಿನ್ ಬಿಡಕ್ಕಿಲ್ಲ ಅಂದ್ರೆ ಬಿಡಕ್ಕಿಲ್ಲ. ನಿಂಗಿನೇ ಯಾವತ್ತಿದ್ರು ನನ್ ಡೋಗು, ಅವಳೇ ನನ್ ಪಿರಣ. ನಾನ್ ನಿಂಗಿನ್ ಮಾತ್ರ ಬಿಡಕ್ಕಿಲ್ಲ ಅಂದ್ರೆ ಬಿಡಕ್ಕಿಲ್ಲ. ಕುಡಕ್ ನನ್ ಮಗ ಸೇಕ್ರಿ ಅಲ್ಲ, ಅವಳು ಗಂಡ ಬಂದ್ರುವೆ ನಾನ್ ಅವಳನ್ನ ಬಿಡಕ್ಕಿಲ್ಲ. ಯೋನ್ ಮಾಡ್ತಾರ ಮಾಡ್ಲಿ. ಇರ್ಲಿ ಇರು, ಇವತ್ತು ಭಾನುವಾರ, ಯೋನಾರ ನನ್ ನಿಂಗೆ ಬಿಸಿ ಬಿಸಿಯಾಗಿ ಯೋನಾರ ಮಾಡಿರ್ತಾಳೇನು. ಹೋಗ್ಬಿಡ್ಲ ಅವಳ ಮನೆ ತಕ್ಕೆ ಹೋಗಿ ಅವನ ಮುದ್ದೆ ಇಟ್ಟುಂಡಿ ಬಾಡೆಸ್ರು ಉಂಡು ಬಂದ್ಬಿಡ್ಲ. ಅದೆಲ್ಲ ಮನೆ ಒಳಗೆ ಸೇರಿಸ್ತಾಳ ನಿಂಗಿ ಅವಳು, ಕಿಲಾಡಿ ನಿಂಗಿ ಅವಳು. ಹಾ, ಅವಳು ಹೆಂಗೆಲ್ಲ ಸೇರ್ಸಕ್ಕಿಲ್ಲ. ಇರ್ಲಿ, ಆ ದಿನನೂ ಬರ್ತದೆ, ಆ ದಿನನೂ ಬಂದೇ ಬರ್ತದೆ. ನಿಂಗಿ ನನ್ನ ಮನೆಯೊಳಗೆ ಕರ್ಕೊಂಡೋಗಿ ಬಿಸಿ ಮುದ್ದೆ ಬಾಡೆಸ್ರು ಮಾಡಿ ಇಕ್ಕಿ ಉಣ್ಣಕ್ಕಿಕ್ತಾಳೆ. ಆ ಟೈಮು ಬರ್ತದೆ, ನನಗೆ ಗೊತ್ತದೆ. ಯಾಕೋ ನನ್ನ ನಿಂಗೆ ಬೋದ್ ಎತ್ತಿ ಬತ್ತವಳೆ, ಹಂಗೆ ಅಡ್ಡ ಆಡ್ಕೊಂಡು ಅವಳ ಮನೆ ತಕ್ಕೆ ಹಂಗೆ ಇಣಕಿ ಒಂದ್ ಲೈನ್ ಹಾಕಿ ಬರ್ತೀನಿ.
ಹಿಂಗೆ ನನ್ನ ಹಿಂಗೆ ಬಾಗ್ಲಾಗೆ ಕೂತವಳೆ, ಏಟ್ ಚಂದ ಕಾಣ್ತಾಳೆ ನೋಡಿ ನನ್ನ ಹಿಂಗಿ. ನಿಂಗಿ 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 ನಿದ್ದಿ ಗದ್ದಿಯಲ್ಲೇ ನಿಂಗಿ. ಹೋಗಿ ಹೇಳ್ಬಿಡ್ಲ ನನ್ನ ನಿಂಗಿ ತಕ್ಕೆ I loves you ಅಂತ. ನಿಂಗು.
ಯಾರು ಯಾರು ನನ್ನ ನಿಂಗು ಅಂತ ಕರೆದ್ರಲ್ಲ? ಯಾರು ಇಲ್ವಲ್ಲ? ಯಾರ?
ಎಲ್ಲ ನನಗೋಸ್ಕರನೇ ಕಾಯ್ತಾವಳೆ ನನ್ನ ನಿಂಗು. ಹೋಗ್ಬಿಡ್ಲ ನನ್ನ ನಿಂಗು ಹತ್ರ ಇವತ್ತು ಯೋನೇ ಆಗಲಿ, ಆಗಿದ್ದಾಗೋಗ್ಲಿ, ಇವತ್ತು ಹೋಗಿ ನನ್ನ ನಿಂಗು ಹತ್ರಕ್ಕೆ I loves you ಅಂತ ಏಳೇ ಹೇಳ್ತೀನಿ.
ನನ್ನ ಹಿಂಗು ಡಾರ್ಲಿಂಗು ಏನ್ ಮಾಡ್ತಿರ್ತಾಳೋ ಏನೋ, ಹೋಗ್ಬೇಕು. ಅದಕ್ಕಿಂತ ನೋಡಿದ್ರೆ ನನ್ನ ಜೀವಕ್ಕೆ ಸಮಾಧಾನ. ಏನ್ ಮಾಡ್ತಾವಳೋ ನೋಡ್ತೀನಿ ಇರು ನನ್ನ ಹಿಂಗು ಡಾರ್ಲಿಂಗು. ಯಾಲ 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 ಸೇಕ್ರಿ ನನ್ನ ಮಗನೇ, ನಾನು ನಿಂಗು ನೋಡೋಣ ಅಂತ ಬಂದ್ರೆ ನೀನು ಆಗ್ಲೇ ಇಲ್ಲಿದ್ಯೇನೋ, ನಿಂಗೆ ದೋ ಹೊಡಿತಿದ್ಯೇನೋ ಮರೇಲಿ ನಿಂತ್ಕೊಂಡು ನನ್ನ ಮಗನೇ ಸೇಕ್ರಿ, ಇವತ್ತು ನೀನು ಸುಮ್ಮನೆ ಬಿಡಕ್ಕಿಲ್ಲ ನೋಡಿ ಏನು ಮಾಡ್ತೀನಿ ಅಂತ.
ನಿಂಗ ನಿಂಗ ನಿಂಗು ನಿಂಗು ನಿಂಗು.
ಎಲ್ಲ ಎಲ್ಲ ನನ್ನ ಮಗನೇ ಮುದ್ಕಪ್ಪ, ಇಲ್ಲಿ ಬಂದು ನಿಂತಿದ್ಯೇನೋ? ನಾನು ನಿಂಗಿಟ್ಟು ಹೊಡಿತಿರೋದನ್ನೆಲ್ಲ ಕದ್ದು ನೋಡ್ತೀಯೇನೋ ನನ್ನ ಮಗನೇ? ಇವತ್ತು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ.
ಯಾರಾಗಗ್ಲೂ ನಿಂಗು ನಿಂಗು ಅಂತ ಕರ್ದಂಗತ್ತದಲ್ಲ, ಯೋನ್ ಅಂತೀನಿದು.
ಲೇ ಲೇ ಕುಡಕ್ ನನ್ನ ಮಗನೇ ಸಕ್ರಿ, ಯಾವನ ಮಾಡ್ತಿದ್ಯಾ ಇಲ್ಲಿ? ಯಾವನ್ ಮಾಡ್ತಿದ್ಯಾ ನೀನು?
ಲೇ ನನ್ನ ಮಗನೇ, ನಾನು ಯೋನಾರ ಮಾಡ್ಕೊತೀನಿ, ನಿನಗೆ ಯಾಕಲ್ಲ? ನೀನು ಯಾಕಲ್ಲ ಬಂದೆ ನಿನಗೆ ಮನೆ ತಕೆ? ಲೇ ಮುದ್ಕಪ್ಪ, ನಾನು ಮಾತ್ರ ಇವತ್ತು ನಿನ್ನನ್ನು ಸುಮ್ಮನೆ ಬಿಡಕ್ಕಿಲ್ಲ ಕಣೋ. ಯಾಕೋ ಬಂದಿದ್ಯಾ ನನ್ನ ನಿಂಗೆ ಮನೆ ತಕೆ? ಲೇ ಮುದ್ಕಪ್ಪ, ಓದ್ಕಿತ ನಾಯಿಗೆ ಹೊಡೆದಂಗೆ ಹೊಡೆದೆ, ಗೆಪ್ತಿ ಐತಾ? ಈ ಸರಿ ಮಾತ್ರ ನಿನ್ನ ಸುಮ್ಮನೆ ಬಿಡಾಕಿಲ್ಲ ಕಣೋ. ಲೇ ಮುದ್ಕಪ್ಪ, ಇವನ್ ಮಾಡ್ತೀನಿ ಅಂತ ನೋಡು.
ಯೋನ ಮಾಡಂಗಿದ್ಯಾ ನೀನು? ಯೋನ ಮಾಡ್ತೀಯ ಲೇ ಕುಡ್ಕಿ? ಏ ಕುಡ್ಕ್ ಸಕ್ರಿ, ಯೋನ ಮಾಡ್ತೀಯ ನೀನು? ನೋಡೇ ಬಿಡಣ, ಯೋನ್ ಮಾಡ್ತೀಯ ಮಾಡು, ನೋಡೇ ಬಿಡಣ ಕಣೋ. ಎರಡ್ರಲ್ಲಿ ಒಂದಾಗ್ಲಿ ಇವತ್ತ. ಮಾಡ, ಏನ್ ಮಾಡ್ತೀಯ? ಸಾಯ್ಸ್ತೇನ? ಬರ, ಸಾಯ್ಸ ಸಾಯ್ಸ ಬರ.
ಎಲ್ಲ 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 ಮುದ್ಕಪ್ಪ, ಇವತ್ತು ಮಾತ್ರ ಬಿಡೋಕ್ಕಿಲ್ಲ ಕಣೋ. ನನ್ನ ನಿಂಗಿ ಇಲ್ದಿದ್ರೆ ಇವತ್ತು ನನ್ನ ಮಗನೇ ಇಲ್ಲೇ ಊತ ಹಾಕಿ ಹೋಗ್ಬಿಡ್ತಿದ್ದೆ. ನನ್ನ ನಿಂಗಿ ಅವಳೆ ಅಲ್ಲಿ, ನನ್ನ ನಿಂಗಿ ಇರೋದಕ್ಕೆ ಇವತ್ತು ಬಿಟ್ಟಿದ್ದೀನಿ. ಹೋಗೋಗಿ ಬದಿಕ ಹೋಗು. ರೈಟ್ ಹೇಳ್ತಾ ಇರೋ ಮುದ್ಕ, ರೈಟ್ ಹೇಳು. ನನ್ನ ನಿಂಗಿ ಕಣ್ಣಿಗೆ ಏನಾರ ಕಾಣಿಸ್ಕೊಳೋದು, ನನ್ನ ನಿಂಗಿಂಗೆ ಡೌ ಹೊಡಿಯೋದಕ್ಕೆ ಏನಾರ ಪ್ರಯತ್ನ ಪಡೋದು ಮಾಡಿದ್ರೆ ನನ್ನ ಮಗನೇ ಸರಿಯಾಗಿಲ್ಲ. ಈಗಲೂ ಟೈಮ್ ಕೊಡ್ತಿದ್ದೀನಿ, ಜೂಟಾಗು ಜೂಟಾಗು ಮುದ್ಕ, ನೀನು ಜೂಟಾಗಿ ಇಲ್ಲಿಂದ.
ಲೇ, ನಾನು ಯಾಕೋ ಹೋಗ್ಬೇಕು ಸಕ್ರಿ? ನೀನೋಗೋ, ನೀನ್ ಜೂಟಾಗೋ, ನಾನು ಹೋಗಕ್ಕಿಲ್ಲ ಕಣೋ, ನೀನ್ ಜೂಟಾಗಲೇ.
ಹೋಯ್ತೀಯೋ ಇಲ್ವೋ ಮುದ್ಕಪ್ಪ? ಹೋಗು, ಸುಮ್ಕೆ ಹೋಗ್ಬಿಡು. ಸುಮ್ಕೆ ನನಗೆ ರೇಗಿಸ್ಕೋಬೇಡ ಇಲ್ಲಿ. ರೇಗಿಸ್ಕೊಂಡು ನಿಂತ್ಕೊಂಡು ನೋಡಿ, ಇವತ್ತು ನಿಂಗೆ ಎದುರಿಗೆ ಸೋರಿಯಾಗಿ ಮರುವುದೇ ಆಗುತ್ತದೆ. ಹೋಯ್ತಾ ಇರು ಮುದ್ಕಪ್ಪ ನೀನು.
ಸಕ್ರಿ, ಇವತ್ತು ನೀನು ಬಿಡಕ್ಕಿಲ್ಲ ಕಣೋ, ಸಾಯ್ಸಾಕ್ಬಿಡ್ತೀನಿ ನನ್ನ ಮಗನೇ.
ಬಿಡೋ ಏ ಮುದ್ಕಪ್ಪ, ಬಿಡೋ. ಬಿಡೋ ಏ ಬಿಡೋ ಮುದ್ಕಪ್ಪ, ಲೇ ಬಿಟ್ಬಿಡೋ.
ನಾಯಿ ನಾಯಿ ಹೊಡ್ದಂಗೆ ಹೊಡೆದೆ ಅಲ್ವಾ ಅವತ್ತು? ಇವತ್ತು ನೋಡು ನನ್ನ ಮಗನೇ. ಲೇ, ಇವತ್ತು ನಿನಗೆ ಹುಚ್ಚು ನಾಯಿ, ಹುಚ್ಚು ನಾಯಿನ ಟರ್ಸ್ಕೊಂಡು ಹೊಡಿಯಲ್ವಾ, ಹಂಗೆ ಹೊಡಿತೀನಿ ನನ್ನ ಮಗನೇ ಸಕ್ರಿ ಇವತ್ತು.
ಲೇ ಬಿಡೋ, ಏ ಬಿಡೋ ಮುದ್ಕಪ್ಪ, ನನ್ನ ನಿಂಗೆ ಬಂದರೆ ಕಷ್ಟ ಆಯ್ತಿದೆ, ಬಿಟ್ಬಿಡು ನನ್ನ, ಬಿಟ್ಬಿಡು. ನನ್ನ ನಿಂಗೆ ಗೊತ್ತಾಗ್ತದೆ, ಇಲ್ಲಿ ಅವಳಿಗೆ ಕೇಳಿಸ್ತದೆ, ಬಿಟ್ಬಿಡೋ.
ಯೋನು ಹಿಂಗೆ ಸೌಂಡ್ ಬರ್ತದಲ್ಲ, ಯೋನು? ತಡಿ, ಆ ಕಡೆಗೆ ಹೋಗಿ ನೋಡ್ತೀನಿ. ಇಲ್ಲಿ ಯಾರು ಇದ್ದಂಗಿಲ್ಲ, ಇನ್ಎಲ್ಲಿ? ಅಯ್ಯೋ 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 ಅಯ್ಯೋ, ಮುತ್ತಪ್ಪ ಸಾಕ್ರಿ, ಇವ್ರೇನು ಮಾಡ್ತಾವ್ರಿ ಇಲ್ಲಿ? ಹಾಂ ಹಾಂ, ಹಂಗಾರೆ ಪೊದ್ದಿ ಹೊಡಿತು ನಿಜನೇ. ಹಂಗಾರೆ ನೆನ್ಪಿಸ ಯಾವ ಮಾಯ್ದಾಗ ಬಂದಿರ್ಬೋದು ಇವ್ರು ನಮ್ಮ ಮನೆ ತಕ್ಕೆ, ನನಗೆ ಗೊತ್ತಾಗಿಲ್ವಲ್ಲ.
ಏನೋ ಶಬ್ದ ಬರ್ತದೆ ಅಂತ ನೋಡಿದ್ರೆ ಇಲ್ಲಿಬ್ರು ಎರಡಾಳುವೆ ಬಿದ್ಬಿಟ್ಟವ್ರೆ ಜಗಳಕ್ಕೆ. ಹಾಂ, ದಿಟ ಹಂಗಾದ್ರೆ ಅವಳೆ ಪೊದ್ದಿ ಹೇಳಿತು, ಆ ಮುದ್ಕಪ್ಪನ ಸೇಕ್ರಿ ನೀನು ಹಿಂದೆ ಬಂದವ್ರೆ ಅಂತ ಹೇಳಿತು ದಿಟ್ವೆ. ಅಲ್ಲ, ಈ ಮುದ್ಕಪ್ಪನ ಹೆಸರು ಗೊತ್ತು, ಇವನ್ ಕುಡುಕ್ ಸೇಕ್ರಿ ಇವನ್ ಹಿಂಗ? ಅಲ್ಲ, ನಮ್ಮ ಭಾಗ್ಯಕ್ಕೆ ಯೋನಾರ ಇಸೆ ಗೊತ್ತಾದ್ರೆ ನಮ್ಮ ಭಾಗ್ಯಕ್ಕೆ ನನ್ನ ಮ್ಯಾಗ ಯೋನ್ ತಪ್ಪು ತಿಳ್ಕೊಂತದೆ. ಅಲ್ಲ, ಯೋನ್ ಬಂದೈತಿ ಅವನಿಗೆ ದೊಡ್ಡ ರೋಗ ಅಂತೀನಿ. ಹಾಂ, ಇಲ್ಲಿಗೆ ಸುಮ್ಮನೆ ಬಿಡಕ್ಕಿಲ್ಲ, ಮಾಡ್ತೀನಿ ಗತಿ. ಇವ್ರು ಎರಡಾಳುಗೆ ಇವತ್ತು ಐತಿ ಗತಿ. ಹೋಗ್ಬಿಡ್ಲಾ? ಹಾಂ, ಈಗಲೇ ಹೋಗಿ ಇಬ್ಬರು ಮಕ್ಕಕ್ಕೂ ಉಗಿದು ಬಿಡ್ಲಾ? ಬೇಡ ಬೇಡ ಬೇಡ, ಈಗ ಹೋಗೋದು ಬೇಡ. ಈಗ ಹೋದ್ರೆ ಸರಿ ಬರಕಿಲ್ಲ, ಬೇಡ. ಇದಕ್ಕೆ ಏನಾರ ಮಾಡಿ ಬೇರೆ ಪ್ಲ್ಯಾನ್ ಮಾಡ್ತೀನಿ. ಈಗ ಹೋದ್ರೆ ಸರಿ ಇರಕ್ಕಿಲ್ಲ, ಬಿದ್ದು ಹೊಡೆದಾಡ್ಕೊಂಡು ಸಾಯಿರಿ ನನ್ನ ಮಕ್ಕಳ. ಈಗ ಬೇಡ, ಸುಮ್ಕಿರು. ಏನಾರ ಒಂದು ಪ್ಲಾನ್ ಮಾಡ್ತೀನಿ, ಈಗ ಸುಮ್ಕೊಯ್ತೀನಿ.